ಶ್ರೀ ಗುರು ಬಸವಲಿಂಗಾಯ ನಮಃ. ಚಾಮರಾಜನಗರ ಜಿಲ್ಲೆಯ ಬಸವ ಕೇಂದ್ರಗಳ ವತಿಯಿಂದ ಎರಡು ಸಾವಿರದ ಇಪ್ಪತ್ತೈದರ ಬಸವ ಜಯಂತಿ ಕಾರ್ಯಕ್ರಮವನ್ನು ಅಂತರ್ರಾಜ್ಯ ಶರಣ ಸಂಗಮ ಕಾರ್ಯಕ್ರಮವನ್ನಾಗಿ ರೂಪಿಸಲು ಈಗಾಗಲೇ ತೀರ್ಮಾನಿಸಲಾಗಿದ್ದು, ಅದಕ್ಕೆ ಪೂರಕವೆಂಬಂತೆ ಗಡಿನಾಡಿನ ತಮಿಳುನಾಡಿನ ಕರ್ನಾಟಕಕ್ಕೆ ಹೊಂದಿಕೊಂಡಂತೆ ಇರುವ ಈರೋಡ್ ಜಿಲ್ಲೆಯ ಅಂದಿಯೂರು ತಾಲೂಕಿನ ದ್ರೋಣನಗಿರಿ ಮಠದ ಅಂಗಳದಲ್ಲಿ ಅಲ್ಲಿನ ಬೇಡಗಂಪಣ ಲಿಂಗಾಯತರ ಸಂಘ ಸಂಸ್ಥೆಗಳ ಸಹಕಾರದೊಂದಿಗೆ ಅಂತರ್ರಾಜ್ಯ ಶರಣ ಸಂಗಮ ಕಾರ್ಯಕ್ರಮವನ್ನು ರೂಪಿಸಲಾಗಿದೆ. ದ್ರೋಣನಗಿರಿ ಮಠಕ್ಕೆ ಬರುವ ಮಾರ್ಗ ಹೇಗಿದೆ ಅಂತಂತಂದ್ರೆ, ಹನೂರು ತಾಲೂಕಿನ ರಾಮಾಪುರದ ಹತ್ತಿರ ಇರತಕ್ಕಂತಹ ನಾಲ್ ರೋಡ್ ನಾಲ್ ರೋಡಿಂದ ಬರಗೂರ್ಗೆ ಹೋಗ್ತಕ್ಕಂತಹ ದಾರಿಯಲ್ಲಿ ಬರಗೂರಿನ ಮುಂದೆ ತಾಮ್ರೆಕೆರೆ ಅಂತಕ್ಕಂತಹ ಸ್ಥಳದಲ್ಲಿ ಎಡಕ್ಕೆ ತಿರ್ಕೊಂಡು ಇಪ್ಪತ್ತೈದು ಕಿಲೋಮೀಟರ್ ಬಂದ್ರೆ ದ್ರೋಣನಗಿರಿ ಮಠದ ಹತ್ರ ಬರುತ್ತೆ. ಕಾರ್ಯಕ್ರಮದ ವಿವರ ಇಂತಿದೆ. ಬಸವ ಜಯಂತಿ ಎರಡ್ ಸಾವಿರದ ಇಪ್ಪತ್ತೈದು ಅಂತರ್ರಾಜ್ಯ ಶರಣ ಸಂಗಮ ಕಾರ್ಯಕ್ರಮ ದಿನಾಂಕ ಹನ್ನೆರಡು ಐದು ಎರಡು ಸಾವಿರದ ಇಪ್ಪತ್ತೈದನೇ ಸೋಮವಾರ ಸಂಜೆ ಆರು ಗಂಟೆಗೆ ಅಂತರ್ರಾಜ್ಯ ಶರಣ ಸಂಗಮ ಕಾರ್ಯಕ್ರಮ ಪ್ರಾರಂಭವಾಗಲಿದೆ. ಸ್ಥಳ ದ್ರೋಣನಗಿರಿ ಮಠ, ಬರಗೂರು ಹತ್ತಿರ, ಅಂದಿಯೂರು ತಾಲೂಕು, ಈರೋಡ್ ಜಿಲ್ಲೆ. ಸದರಿ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ವೇದಬ್ರಹ್ಮಶ್ರೀ ವಿದ್ವಾನ್ ಶಾಂತಮಲ್ಲಿಕಾರ್ಜುನ ಸ್ವಾಮಿಗಳು, ಸಾಲೂರು ಬೃಹನ್ಮಠಾಧ್ಯಕ್ಷರು, ಹಾಗೆಯೇ ಪೂಜ್ಯ ಅಶೋಕ ರಾಜೇಂದ್ರ ಮಹಾಸ್ವಾಮಿಗಳು ದ್ರೋಣನಗಿರಿ ಮಠ, ಹಾಗೆಯೇ ಪೂಜ್ಯ ಶ್ರೀ ಸದಾಶಿವ ಸ್ವಾಮಿಗಳು ದ್ರೋಣನಗಿರಿ ಮಠ ಇವರುಗಳ ಒಂದು ದಿವ್ಯ ಸಾನ್ನಿಧ್ಯದಲ್ಲಿ ಮುಖ್ಯ ಭಾಷಣಕಾರರಾಗಿ ಮಾಸ್ಟರ್ ಎಚ್ ಎಂ ಮಹಾದೇವ ಸ್ವಾಮಿಯವರು, ಮುಖ್ಯ ಶಿಕ್ಷಕರು ಎಂ ಸಿ ಎಸ್ ಪ್ರೌಢಶಾಲೆಯವರು ವಚನಗಳಲ್ಲಿ ಲೋಕಾನುಭವ ಎಂಬ ವಿಷಯದ ಮೇಲೆ ಪ್ರವಚನವನ್ನ ನೀಡಲಿದ್ದಾರೆ. ವಿಶೇಷವಾಗಿ ಈ ಕಾರ್ಯಕ್ರಮ ಅವ್ರನ್ನ ಆ ಭಾಗದಲ್ಲಿ ಬಡಗ ಲಿಂಗಾಯತರು ಅಂತ ಕರೀತಾರೆ. ಅವರೆಲ್ಲರೂ ಕೂಡ ಮಹದೇಶ್ವರರಿಂದ ಲಿಂಗಧಾರಣೆ ಅಂತಕ್ಕಂಥವ್ರು, ತೋಟದ ಸಿದ್ದೇಶ್ವರರಿಂದ ಲಿಂಗಧಾರಿಗಳಾಗಿ ಮಾರ್ಗದರ್ಶನವನ್ನು ಪಡೆದು ಶರಣ ಸಂಸ್ಕೃತಿಯಲ್ಲೇ ಬದುಕ್ತಾ ಇರತಕ್ಕಂಥ ಜನ. ಈ ಪ್ರದೇಶದಲ್ಲಿ ಬಸವಣ್ಣನವರ ಒಂದು ವಿಚಾರಗಳ ಪ್ರಚುರಪಡಿಸ್ತಕ್ಕಂತಹ ಒಂದು ಅವಶ್ಯಕತೆ ಇದೆ ಅಂತೇಳಿ ಜಿಲ್ಲಾ ಬಸವ ಕೇಂದ್ರ ಮನಗಂಡು ನಮ್ಮ ಜಿಲ್ಲೆಯ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭೆ ಚಾಮರಾಜನಗರ ಜಿಲ್ಲೆ, ಜಾಗತಿಕ ಲಿಂಗಾಯತ ಮಹಾಸಭೆ ಚಾಮರಾಜನಗರ ಜಿಲ್ಲೆ ಜೊತೆಗೆ ತಮಿಳುನಾಡಿನ ಬೇಡಗಂಪಣ ಲಿಂಗಾಯತರ ಸಂಘ, ಅಲ್ಲಿನ ಮೂವತ್ಮೂರು ಹಳ್ಳಿಗಳ ದೊಡ್ಡ ಪಟಗಾರರು, ಚಿಕ್ಕ ಪಟಗಾರರು, ತಂಬಡಿಗಳು, ಊರ ಗೌಡ್ರುಗಳು, ಮಣೆಗಾರರು, ಬೇಡರ ಕಣ್ಣಪ್ಪ ಮಹಿಳಾ ಮತ್ತು ಪುರುಷರ ಸ್ವಸಹಾಯ ಸಂಘಗಳು ಮತ್ತೆ ದ್ರೋಣನಗಿರಿ ಮಠದ ಸದ್ಭಕ್ತರ ಸಂಯುಕ್ತಾಶ್ರಯದಲ್ಲಿ ಈ ಕಾರ್ಯಕ್ರಮ ಜರುಗಲಿದೆ. ಶರಣ ಬಂಧುಗಳೇ, ಶರಣರ ಬರುವಮೆಗೆ ಪ್ರಾಣ ಜೀವಾಳವಯ್ಯ ಎನ್ನುವ ಶರಣ ವಾಣಿಯನ್ನ ನೆನೆಸ್ಕೊಳ್ತಾ ಎರಡೂ ರಾಜ್ಯದ ಬಸವಾಭಿಮಾನಿಗಳು ಈ ಒಂದು ಅಂತಾರಾಜ್ಯ ಶರಣ ಸಂಗಮ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಶರಣ ಸಂಸ್ಕೃತಿಯನ್ನ ಉಳಿಸಿ ಬೆಳೆಸ್ತಕ್ಕಂತಹ ಒಂದು ಮಹತ್ ಕಾರ್ಯದಲ್ಲಿ ತಾವೆಲ್ಲರೂ ಪಾಲ್ಗೊಳ್ಳಬೇಕಾಗಿ ನಾನು ಚಾಮರಾಜನಗರ ಜಿಲ್ಲೆಯ ಜಿಲ್ಲಾ ಬಸವ ಕೇಂದ್ರದ ಅಧ್ಯಕ್ಷನಾಗಿ ತಮ್ಮಲ್ಲಿ ಅತ್ಯಂತ ವಿನಮ್ರತೆಯಿಂದ ವಿನಂತಿಸ್ಕೊಳ್ತಾ ಇದ್ದೇನೆ. ಶರಣು ಶರಣಾರ್ಥಿಗಳು.